ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪ್ರಸ್ತುತ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಸುಬುಧೇಂದ್ರತೀರ್ಥ ಶ್ರೀಪಾದಂಗಳವರ ಬಗ್ಗೆ ಇವತ್ತಿನ ದಿನ ತಿಳಿಸ್ತಾ ಇದ್ದೀನಿ. ಒಂದು ಘಟನೆಯನ್ನು ಮೊದಲು ಉಲ್ಲೇಖ ಮಾಡ್ತೀನಿ. ವಿದ್ಯಾರ್ಥಿಗಳು ಅಂತಂದರೆ ಶ್ರೀಪಾದಂಗಳವರಿಗೆ ಬಹಳ ಇಷ್ಟ. ಹಂಪೆಯ ಪರಿಸರ, ಭೋರ್ಗರೆಯುವ ನೀರಿನ ಪ್ರವಾಹ. ಎಲ್ಲ ವಿದ್ಯಾರ್ಥಿಗಳ ಜೊತೆಯಲ್ಲಿ ಶ್ರೀಪಾದರು ಸ್ನಾನವನ್ನು ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಲ್ಲಿ ಒಬ್ಬರಿಗೊಬ್ಬರು ಸಂತೋಷದಲ್ಲಿ ಈಜು ಹೊಡಿತಾ ಒಬ್ಬ ವಿದ್ಯಾರ್ಥಿ ಅಪಾಯಕ್ಕೆ ಸಿಲುಕಿಕೊಂಡಿದ್ದಾನೆ. ಜೋರು ಪ್ರವಾಹ ಇದೆ. ಪ್ರವಾಹದ ಮಧ್ಯದಲ್ಲಿ ಆ ವಿದ್ಯಾರ್ಥಿ ತೇಲಿ ಹೋಗ್ತಿದ್ದಾನೆ. ಅವನನ್ನ ಸುತ್ತಮುತ್ತ ಇರುವ ಉಳಿದ ವಿದ್ಯಾರ್ಥಿಗಳು ನೋಡಿದ್ದಾರೆ. ಅವನನ್ನ ರಕ್ಷಣೆ ಮಾಡಲಿಕ್ಕೆ ಯಾರೂ ಕೂಡ ಮುಂದೆ ಬರ್ತಾ ಇಲ್ಲ. ಯಾಕೆ ಅಂದ್ರೆ ತಾವು ಆ ಪ್ರವಾಹದಲ್ಲಿ ಹಾರಬೇಕು, ಹಾರಿ ಸ್ವತಃ ತಾವು ಈಜು ಹೊಡೆದು ಅವನನ್ನು ಕೂಡ ಬಚಾವ್ ಮಾಡಿಸ್ಬೇಕು. ಆದರೆ ನೀರಿನ ಪ್ರವಾಹದಲ್ಲಿ ಹಾಗೆ ಮತ್ತೊಬ್ಬರನ್ನ ನಾವು ರಕ್ಷಣೆ ಮಾಡ್ಲಿಕ್ಕೆ ಹೋದ್ರೆ ಏನು ಅಪಾಯ ಬರುತ್ತೆ ನಿಮಗೆ ಗೊತ್ತಿರ್ಬೋದು. ಅವರು ನಮ್ಮ ಕತ್ತನ್ನು ಹಿಡ್ಕೊಳ್ತಾರೆ, ನಾವು ಕೂಡ ಆ ಪ್ರವಾಹದಲ್ಲಿ ಮುಳುಗಿ ಹೋಗ್ಬಿಡ್ತೀವಿ, ಅವ್ರ ಜೊತೆಗೆ ನಾವು ಕೂಡ ಹೋಗ್ತೀವಿ. ಈ ವಿಷಯ ತಿಳಿದಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಕೂಡ ಸುಮ್ಮನೆ ನಿಂತು ಬಿಡ್ತಾರೆ. ಆ ವಿದ್ಯಾರ್ಥಿ ಪ್ರವಾಹದಲ್ಲಿ ತೇಳ್ಕೊಂಡು ಹೋಗ್ತಿದ್ದಾನೆ, ಯಾರಿಗೂ ಏನೂ ಕೂಡ ಸಹಾಯ ಮಾಡಲಿಕ್ಕೆ ಆಗ್ತಾ ಇಲ್ಲ. ಕೆಲವು ಸೆಕೆಂಡ್ಗಳಲ್ಲೇ ನಡೆದಿರುವಂತಹ ಘಟನೆ. ಆದರೆ ಆ ಸಂದರ್ಭದಲ್ಲಿ ಒಬ್ಬೇ ಒಬ್ಬ ವ್ಯಕ್ತಿ ಪ್ರವಾಹದಲ್ಲಿ ಧುಮುಕಿ ಆ ವಿದ್ಯಾರ್ಥಿನ ಕಾಪಾಡಿದ. ಆ ವ್ಯಕ್ತಿ ಯಾರು ಅಂದರೆ ಬೇರಾರು ಅಲ್ಲ, ಪ್ರಸ್ತುತ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಸುಬುಧೇಂದ್ರತೀರ್ಥ ಶ್ರೀಪಾದಂಗಳವರು. ಭೋರ್ಗರೆಯುವ ಪ್ರವಾಹದಲ್ಲಿ ಹಾರಿ ತಾವು ತಮ್ಮನ್ನು ರಕ್ಷಣೆ ಮಾಡಿಕೊಳ್ಳುವುದರ ಜೊತೆಯಲ್ಲಿ ಆ ವಿದ್ಯಾರ್ಥಿಯನ್ನು ಕೂಡ ರಕ್ಷಣೆ ಮಾಡಿದ್ರು. ಒಂದು ವೇಳೆ ಶ್ರೀಪಾದಂಗಳವರು ಅವತ್ತು ಆ ವಿದ್ಯಾರ್ಥಿನ ರಕ್ಷಣೆ ಮಾಡದೇ ಇದ್ದರೆ ಆ ವಿದ್ಯಾರ್ಥಿ ಉಳಿಯಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಎಂಥ ಪ್ರಾವೀಣ್ಯ, ಎಷ್ಟು ಧೈರ್ಯ! ಯಾಕೆ ಅಂದರೆ ನೀರಿನ ಪ್ರವಾಹದಲ್ಲಿ ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಬೇಕು, ಮತ್ತೊಬ್ಬರನ್ನ ರಕ್ಷಣೆ ಮಾಡಬೇಕು ಅಂದರೆ ಯಾರಿಗೂ ಧೈರ್ಯ ಬರಲ್ಲ. ಅಂಥ ಪ್ರಾವೀಣ್ಯವೂ ಕೂಡ ಯಾರಿಗೂ ಇರಲ್ಲ. ಶ್ರೀಪಾದಂಗಳವರು ಈ ಕಾರ್ಯವನ್ನು ಲೀಲಾಜಾಲವಾಗಿ ಮಾಡ್ತಾ ದಡಕ್ಕೆ ಅವನನ್ನು ಕರೆದುಕೊಂಡು ಬಂದು ಮಂದಹಾಸ ಬೀರ್ತಾರೆ. ಆ ವಿದ್ಯಾರ್ಥಿ ತುಂಬ ಬುದ್ಧಿವಂತ ವಿದ್ಯಾರ್ಥಿ. ಅವನು ಮುಂದಿನ ದಿವಸಗಳಲ್ಲಿ ಘನ ವಿದ್ವಾಂಸರ ಸಭೆಯಲ್ಲಿ ಅತ್ಯದ್ಭುತವಾಗಿ ಪರೀಕ್ಷೆಯನ್ನ ನೀಡಿ ಎಲ್ಲ ವಿದ್ವಾಂಸರಿಗೂ ಕೂಡ ದಿಗ್ಭ್ರಮೆಗೊಳಿಸ್ತಾನೆ ತನ್ನ ಪ್ರಚಂಡವಾದ ವಿದ್ಯಾ ಸಾಮರ್ಥ್ಯದಿಂದ. ಇಂಥ ಒಬ್ಬ ಸರಸ್ವತಿ ಪುತ್ರನೇ ಇಲ್ಲದಾಗ್ತಿದ್ದ ಅವತ್ತು ಶ್ರೀಪಾದಂಗಳವರು ಹೀಗೆ ಅನುಗ್ರಹವನ್ನ ಮಾಡದೇನೆ ಇದ್ದಿದ್ರೆ. ಈ ಕಥೆಯನ್ನ ಸ್ವತಃ ಅವನೇ ತನ್ನ ಸುಧಾಮಂಗಳದ ಕಾರ್ಯಕ್ರಮದಲ್ಲಿ ಹೇಳಿಕೊಂಡಿದ್ದಾನೆ. ಶ್ರೀಪಾದಂಗಳವರ ಪರಿಚಯದ ಬಗ್ಗೆ ಇಂತಹ ಘಟನೆಗಳು ನೂರಾರು ಇವೆ. ಅವುಗಳ ಮಧ್ಯದಲ್ಲಿ ಒಂದನ್ನು ಮಾತ್ರ ನಾನಿಲ್ಲಿ ಉಲ್ಲೇಖ ಮಾಡಿದ್ದೇನೆ. ಸ್ವತಃ ನನಗೂ ಆದ ಒಂದು ಅನುಭವ. ಸುಮಾರು ಹತ್ತು ವರ್ಷಗಳ ಹಿಂದೆ ನನ್ನಷ್ಟಕ್ಕೆ ನಾನು ನನ್ನ ಮನೆಯಲ್ಲಿ ಏನೋ ಒಂದು ಲೇಖನವನ್ನು ಮಾಡ್ತಾ ಕೂತಿದ್ದೆ. ಅಷ್ಟರಲ್ಲಿ ಮಂತ್ರಾಲಯದಿಂದ ದೂರವಾಣಿ ಕರೆ ಬಂತು. ಶ್ರೀಪಾದಂಗಳವರು ಕರೀತಾ ಇದ್ದಾರೆ, ಬರಬೇಕು ಅಂತ. ಕೂಡಲೇ ಮಂತ್ರಾಲಯಕ್ಕೆ ತೆರಳಿದೆ. ಆಗ ಶ್ರೀಪಾದಂಗಳವರು ತಮ್ಮ ಮಠದ, ತಮ್ಮ ವೇದಾಂತ ಸಾಮ್ರಾಜ್ಯದ ಕಡೆಯಿಂದ ಮುದ್ರಣವಾಗಬೇಕಾದ ಕೆಲವು ಪುಸ್ತಕಗಳ ಜವಾಬ್ದಾರಿಯನ್ನು ನನಗೆ ನೀಡ್ತಾರೆ. ಆ ಜ್ಞಾನದ ಯಾನ ಅಲ್ಲಿಂದ ಪ್ರಾರಂಭವಾಗಿ ಸುಮಾರು ಈಗ ಹತ್ತು ವರ್ಷಗಳಲ್ಲಿ ಈ ಒಬ್ಬ ಅಲ್ಪ ವ್ಯಕ್ತಿ ಬರೆದಿರುವ ಪುಸ್ತಕಗಳಿಗೆ ಶ್ರೀಪಾದಂಗಳವರು ವಿನಿಯೋಗಿಸಿದ ಮೊತ್ತ ಅದು ಎಷ್ಟೋ ಕೋಟಿ ರೂಗಳು. ಸುಮಾರು ಇನ್ನೂರಕ್ಕೂ ಅಧಿಕ ಸಣ್ಣ ಪುಸ್ತಕಗಳು, ಇಪ್ಪತ್ತಕ್ಕೂ ಅಧಿಕ ಬೃಹತ್ ಸಂಪುಟಗಳನ್ನು ಶ್ರೀಪಾದಂಗಳವರು ಈ ಅಲ್ಪನಾದ ನನ್ನಿಂದಲೂ ಕೂಡ ಮಾಡಿಸಿದ್ದಾರೆ. ಅವರು ಪೀಠಾಧಿಪತ್ಯಕ್ಕೆ ಆಗಮಿಸಿ ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷ ಆಗಿರ್ಬೋದು. ಅಷ್ಟರಲ್ಲಿ ಸುಮಾರು ಎರಡು ಸಾವಿರ ಕೋಟಿ ರೂಗಳ ಅಭಿವೃದ್ಧಿ ಯೋಜನೆಯನ್ನು ಕೂಡ ಮಾಡಿದ್ದಾರೆ. ಇಂಥ ಶ್ರೀಪಾದಂಗಳವರು ಆ ಮಂತ್ರಾಲಯಕ್ಕೆ ಹೋಗಿದ ಹೋದಾಗ ಅನೇಕರಿಗೆ ಬಹುವಿಧವಾದ ಅನುಗ್ರಹಗಳನ್ನು ಮಾಡುವ ಮೂಲಕ ಭಕ್ತರ ಉದ್ಧಾರ ಕಾರ್ಯದಲ್ಲಿ ದೀಕ್ಷಿತರಾಗಿದ್ದಾರೆ. ಅವತ್ತಿನ ದಿನ ನಾನು ಮಂತ್ರಾಕ್ಷತೆ ತೆಗೆದುಕೊಳ್ಳಬೇಕಾದ್ರೆ ಅಲ್ಲಿ ನಿಂತಿದ್ದೆ. ಒಬ್ಬರು ನನ್ನ ಮಗನಿಗೆ ಕೆಲಸ ಇಲ್ಲ, ಮಂತ್ರಾಕ್ಷತೆ ಕೊಡಿ ಅಂತ ಕೇಳಿದ್ರು. ಶ್ರೀಪಾದಂಗಳವರು ಭಕ್ತಿಯಿಂದ ಮಂತ್ರಾಕ್ಷತೆಯನ್ನು ಅವರಿಗೆ ನೀಡಿದ್ರು. ಕೇವಲ ಐದರಿಂದ ಹತ್ತು ನಿಮಿಷದಲ್ಲಿ ಅವರ ಮಗನಿಂದ ಫೋನ್ ಬಂದಿದೆ ಅವರಿಗೆ, ನನಗೆ ಕೆಲಸ ಸಿಕ್ತು ಅಂತ. ಇಂಥ ಮಹಿಮೆಗಳು ನೂರಾರು ಇವೆ. ಸಣ್ಣ ಪುಟ್ಟ ಮಹಿಮೆಗಳಿಂದ ದೊಡ್ಡದ ತನಕ ಅನೇಕರಿಗೆ ಅನೇಕ ವಿಧವಾದ ಘಟನೆಗಳು ಶ್ರೀಪಾದಂಗಳವರಿಂದ ನಡೆದಿದೆ. ಅವರಲ್ಲಿ ಗುರುರಾಯರು ನಿಂತು ವಿಶೇಷವಾಗಿ ಇಂಥ ವಿಭೂತಿ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಪ್ರಕೃತ ಹೊನ್ನಾವರ ಗ್ರಾಮದಲ್ಲಿ ವಾಸ ಮಾಡುವ ಶ್ರೀಮತಿ ಶ್ವೇತಾ ರವಿನಾಯಕ್ ಎಂಬ ಒಬ್ಬ ಭಕ್ತರು ಶ್ರೀಪಾದಂಗಳವರ ಬಗ್ಗೆ ಅತ್ಯಂತ ಭಾವುಕರಾಗ್ತಾರೆ ಹಾಗೂ ಅವರಿಂದ ಅನುಗ್ರಹವನ್ನು ಪಡೆದು ಮರೆಯಲಿಕ್ಕೆ ಸಾಧ್ಯವಾಗದ ಅನುಭವದಲ್ಲಿ ಅವರು ನಮ್ಮ ಮುಂದೆ ಮಾತನಾಡ್ತಾರೆ. ಈಗ ಅವರ ಮಾತುಗಳನ್ನು ಕೇಳೋಣ ಬನ್ನಿ.
ನಾನು ಉತ್ತರ ಕನ್ನಡ ಜಿಲ್ಲೆಯಿಂದ ಮಾತಾಡ್ತಾ ಇದ್ದು ಶ್ವೇತಾ. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಕಳೆದ ಎರಡು ವರ್ಷದ ಹಿಂದೆ ನನ್ನ ಮಗುವನ್ನು ನಾನು ಡೆಲಿವರಿ ಟೈಮಲ್ಲಿ ಕಳ್ಕೊಂಡಿದ್ದು. ತುಂಬ ಮಾನಸಿಕವಾಗಿ, ದೈಹಿಕವಾಗಿ ತುಂಬ ಹಿಂಸೆ ಪಡ್ತಾ ಇದ್ದೆ. ನಾನು ಯಾವಾಗಿಲ್ಲ ಇಲ್ಲ ಮಂತ್ರಾಲಯಕ್ಕೆ ಹೋಗೋದು, ರಾಯರನ್ನು ನೋಡೋದು, ರಾಯರ ಸೇವೆ ಮಾಡೋದು ತುಂಬ ಹಪ ಹಪ ಹಪಿ ಇತ್ತು ನನಗೆ. ಆದರೆ ರಾಯರೇ ನನ್ನ ನನ್ನನ್ನು ಹುಡ್ಕೊಂಡು ಬಂದಂಗಾಯಿತು ನನಗೆ. ನಮ್ಮ ನಾನು ಕೆಲಸ ಮಾಡ್ತಾ ಇರೋ ಪ್ಲೇಸಿಂದ ಸ್ವಲ್ಪ ದೂರದಲ್ಲಿ ರಾಘವೇಂದ್ರ ಸ್ವಾಮಿ ಅವ್ರದ್ದು ಸಣ್ಣ ಮಂದಿರ ಇದೆ. ಅಲ್ಲಿಗೆ ಸ್ವತಃ ಅಚಾನಕ್ಕಾಗಿ ನನಗೆ ಸಿಕ್ಕಂಥ ಅವಕಾಶ, ಅಲ್ಲಿಗೆ ಸುಬುಧೇಂದ್ರ ತೀರ್ಥರು ಸ್ವತಃ ತಾವಾಗೇ ಬಂದಿದ್ದರು. ಅದು ನನಗೆ ಗೊತ್ತೇ ಇರಲಿಲ್ಲ. ಒಂದು ಐದು ನಿಮಿಷ, ಐದರಿಂದ ಹತ್ತು ನಿಮಿಷದಲ್ಲಿ ನನ್ನ ಹಿಂದೆ ನನಗೆ ಗೊತ್ತಾಗಿದ್ದು. ನಾನು ಬೇರೆ ಎಲ್ಲೋ ಇದ್ದೆ. ಹತ್ತು ನಿಮಿಷದ ಹಿಂದೆ ಗೊತ್ತಾಗಿದ್ದು ಹೀಗೆ ಬರ್ತಾ ಇದ್ದಾರೆ ಸುಬುಧೇಂದ್ರ ತೀರ್ಥರು, ಮಂತ್ರಾಲಯದಿಂದ ಬರ್ತಾ ಇದ್ದಾರೆ ಅಂತ. ತಕ್ಷಣ ನಾನು ಬೆಳಿಗ್ಗೆ, ಸಂಜೆ ಟೈಮ್ ಅದು, ನಾನು ಸ್ನಾನ ಮಾಡಿರಲಿಲ್ಲ, ಏನೂ ಇಲ್ಲ. ಹತ್ತು ನಿಮಿಷದಲ್ಲಿ ನಾನು ಹೇಗೆ ಹೋಗ್ಬೋದು, ಅಥವಾ ಬಂದು ಹೋಗಿರ್ತಾರೆ, ನನಗೆ ಎಲ್ಲಿ ಅದೃಷ್ಟ ಅಂದ್ಕೊತಿದ್ದೆ. ಆದರೂ ಒಮ್ಮೆ ಹೋ ನೋಡುವ ಹೇಳ್ಕೊಂಡು ನಮ್ಮ ಯಜಮಾನ್ರನ್ನು ತಯಾರಿ ಮಾಡಿಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡೇ ಹೋಗಿದ್ದೆ.
ರಾಯರ ಆಶೀರ್ವಾದ ನನಗೆ ಸಿಕ್ಕಂತಾಯಿತು. ನಾನು ಹೋಗಿ ಇಳಿಯೋಕ್ಕೂ ಅವ್ರು ಬಂದು ಇಳಿಯೋಕ್ಕೂ ಸರಿಯಾದ ಟೈಮ್ ಆಯಿತು. ನನ್ನ ಕೈಕಾಲು ನಡುಗ್ತಾ ಇತ್ತು, ನನ್ನ ಧ್ವನಿ ಬರ್ತಾ ಇರಲಿಲ್ಲ, ಕಣ್ಣಲ್ಲಿ ನೀರಿತ್ತು. ದೂರನೇ ನಿಂತಿದ್ದೆ. ತುಂಬ ಜನ ಅವ್ರನ್ನ ಮುತ್ಕೊಂಡ್ರು, ಅವ್ರ ಆಶೀರ್ವಾದ ಪಡ್ಕೊಳ್ಳೋಕೆ ಮುಂದೆ ಹೋದರು. ಬಟ್ ನನ್ಗೆ ಹೋಗೋಕ್ಕಾಗಲಿಲ್ಲ, ನಾನು ದೂರನೇ ನಿಂತಿದ್ದೆ. ದೂರನೇ ನಿಂತರೂ ಕೂಡ ಸುಬುಧೇಂದ್ರ ತೀರ್ಥರು ಕಾರನ್ನು ಇಳಿದು ಮೊದಲು ನೋಡಿದ್ದು ನನ್ನನ್ನೇ. ದೂರ ನಿಂತ್ಕೊಂಡು ಅಳ್ತಾ ಇದ್ದೆ ನಾನು, ನನ್ನ ಮಗು ಕಳ್ಕೊಂಡೆ ಅಂತ ಅಳ್ತಾ ಇದ್ದೆ. ಅವ್ರು ದೂರ ನಿಂತ್ಕೊಂಡು ನನ್ನನ್ನೇ ಮೊದಲು ನೋಡಿದ್ದು. ಅವರ ದೃಷ್ಟಿ ನಂಗೆ ರಾಯರನ್ನೇ ನೋಡ್ದಂಗಾಯ್ತು. ಅದು ಒಂಥರ ಅಭಯ ಕೊಟ್ಟಂಗಾಯ್ತು ನನಗೆ, ಆಗುತ್ತೆ ಅನ್ನೋ ಥರ. ಅವರು ಒಂದು ನಗು ನಗು ಅವ್ರ ನಗುವಲ್ಲಿ ಆಗತ್ತೆ ಅನ್ನೋ ಥರನೇ ಇತ್ತು. ನಂಗೆ ರಾಘವೇಂದ್ರ ರಾಯರ ಆಶೀರ್ವಾದ ಸಿಕ್ಕಂತಾಯ್ತು. ಅವರೊಂದು ಎರಡು ನಿಮಿಷ ಕೂತಿದ್ರು ಅಲ್ಲಿ ಅಷ್ಟೇ, ಮಂದಿರದಲ್ಲಿ ಒಂದು ಎರಡು ನಿಮಿಷ ಕೂತಿದ್ರು, ಮಾತಾಡಿದ್ರು. ಮಂತ್ರಾಕ್ಷತೆ ಕೊಡುವಷ್ಟು ಸಮಯ ಇಲ್ಲ, ನಾನು ಎಲ್ಲರ ತಲೆ ಮೇಲೆ ಮಂತ್ರಾಕ್ಷತೆ ಸಿಂಪಡಿಸ್ತೇನೆ ಅಂತ ಹೇಳಿದ್ರು. ಎಲ್ಲರೂ ಅವ್ರನ್ನ ಮತ್ತೆ ಅವ್ರು ಎದ್ದವಾಗ ಮತ್ತೆ ಮುತ್ಕೊಂಡ್ರು. ನನಗೂ ಅಲ್ಲಿ ಅವಕಾಶ ಸಿಗಲಿಲ್ಲ ಮುಂದೆ ಹೋಗ್ಲಿಕ್ಕೆ, ಆದರೂ ನನ್ನ ಕೈ ಮುಂದೆ ಮಾಡಿದೆ. ಅಷ್ಟು ಜನರಲ್ಲಿ ನನ್ನ ಕೈಗೆ ಅವ್ರು ಮಂತ್ರಾಕ್ಷತೆ ಹಾಕಿದ್ರು. ನಂಗೆ ಇನ್ನೇನು ಬೇಕು ಅನಿಸ್ತು.
ಇಲ್ಲಿ ತನಕ ತಾವು ಕೇಳಿದಂತೆ ಶ್ರೀಮತಿ ಶ್ವೇತಾ ರವಿನಾಯಕ್ ಇವರು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಪರಮಪೂಜ್ಯ ಶ್ರೀಪಾದಂಗಳವರ ಸನ್ನಿಧಾನದಲ್ಲಿ ಗುರುರಾಯರನ್ನು ಕಂಡಿದ್ದಾರೆ. ಇವರ ಈ ಸಾಧನೆಯನ್ನು ಕಂಡು ನಮ್ಮ ಸಂಸ್ಥೆಯಿಂದ ಇವರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಪರಿಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ ಎಂಬುದಾಗಿ ಪ್ರಾರ್ಥಿಸುತ್ತಿದ್ದೇನೆ. ನೀವು ಕೂಡ ಮಂತ್ರಾಲಯಕ್ಕೆ ತೆರಳಿದಾಗ ಶ್ರೀಪಾದಂಗಳವರ ಆಶೀರ್ವಾದವನ್ನು ಪಡೆದುಕೊಳ್ಳದೆ ಬರಬೇಡಿ. ಅವರ ಆಶೀರ್ವಾದವನ್ನು ಪಡೆದು ಧನ್ಯರಾಗಿರಿ. ಗುರುರಾಯರ ನಾಮಲೇಖನ ಯಜ್ಞದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ತನ್ಮೂಲಕ ಇಂತಹ ಅನುಭಾವಿಗಳ ಸಂಪರ್ಕದಿಂದ ಉತ್ತಮ ಅನುಭವವನ್ನು ಹೊಂದಿರಿ ಹಾಗೂ ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ. ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಯಜ್ಞಕ್ಕೆ ನಿಮಗೆ ಸುಸ್ವಾಗತ. ನಮಗೆ ಒಮ್ಮೆ ವಾಟ್ಸ್ಯಾಪ್ ಮಾಡಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಃ ಸುರೋತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.